ಅದು ಇವತ್ತಿನ ಕಾರ್ಯಾಗಾರ ಎಷ್ಟೆಲ್ಲ ಇದಾಯ್ತು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ AH ಬಿರಾದರ್ ಅಂತ, ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರು, ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ. ಇವತ್ತಿನ ದಿನ ಒಂದು ಕಾರ್ಯಾಗಾರ ಗೋವಿನ ಜೋಳದಲ್ಲಿ ಮುಳ್ಳು ಸಜ್ಜೆ ನಿಯಂತ್ರಣದ ಒಂದು ಸಮಗ್ರ ಕಳೆ ನಿರ್ವಹಣೆ ಒಂದು ಕಾರ್ಯಾಗಾರವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ ಹಾಗೂ ಕೃಷಿ ಮಹಾವಿದ್ಯಾಲಯ ಹನುಮನಮಟ್ಟಿ ಹಾಗೂ ಅಖಿಲ ಭಾರತ ಗೋವಿನ ಜೋಳ ಸಂಶೋಧನಾ ಸಂಸ್ಥೆ ಧಾರವಾಡ ಇವರ ಸಂಯೋಗದಲ್ಲಿ ಈ ಒಂದು ದಿನದಲ್ಲಿ ಇಲ್ಲಿ ಹನುಮನಮಟ್ಟಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಯಶಸ್ವಿಯಾಗಿ ಇದರಲ್ಲಿ ರೈತರು ಕೂಡ ಪಾಲ್ಗೊಂಡು ಇದರ ಮಾಹಿತಿಯನ್ನು ಸದುಪಯೋಗವನ್ನು ಪಡ್ಕೊಂಡ್ರು ಅಂತ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಅವ್ರ ಸಮಸ್ಯೆ ಏನು ಹೇಳ್ಕೊಂಡ್ರ ನಿಮ್ಮ ಹತ್ರ? ಏನು ಪ್ರಮುಖವಾಗಿ ಏನು ಸಮಸ್ಯೆ ಕಾಡ್ತಾ ಇದೆ ಈ ಟೈಮಲ್ಲಿ?
ಅಂದ್ರೆ 10ರಿಂದ 12 ಜನ ವೇದಿಕೆ ಅವರಿಗೆ ಕರೆದಿದ್ದು, ಕರೆದ ನಂತರ ಅವರ ಸಮಸ್ಯೆಗಳನ್ನು ಆಲಿಸಿದ್ದೇವೆ. ಎಲ್ಲ ವಿಜ್ಞಾನಿಗಳು ಅವರ ಸಮಸ್ಯೆಗೆ ಪರಿಹಾರವನ್ನು ಕೂಡ ಅಲ್ಲೇ ವೇದಿಕೆ ಮುಖಾಂತರನೇ ಅವರಿಗೆ ಪರಿಹರಿಸೋಕ್ಕೆ ನಾವು ಪ್ರಯತ್ನ ಪಟ್ಟಿವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಈಗ ನಿಗದಿತವಾಗಿ ಮುಳ್ಳು ಸಜ್ಜಿಗೆ ಅನ್ನೋ ಒಂದು ಕಳೆನಾಶಕಕ್ಕೆ ಔಷಧಿ ಅನ್ನೋದು ಬರೋದು ಇನ್ನೂ ಯಾವಾಗ ಆಗುತ್ತೆ? ಇದಕ್ಕೆ ಪರ್ಟಿಕ್ಯುಲರ್ ಅನ್ನುವಂಥದ್ದು ಇನ್ನು ಎಷ್ಟು ದಿನ ಆಗ್ಬೋದು?
ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಈಗಾಗಲೇ ಸಂಶೋಧನೆಯನ್ನು ಕೈಗೊಳ್ತಾ ಇದ್ದಾರೆ. ಸೊ ಹಂಗಾಗಿ ಇನ್ನೂ ಒಂದು ವರ್ಷದೊಳಗಾಗಿ ಒಂದು ಒಳ್ಳೆಯ ಕೆಮಿಕಲ್ಸ್ ಕೂಡ ನಮ್ಮ ವಿಶ್ವವಿದ್ಯಾಲಯದ ಅಖಿಲ ಭಾರತ ಗೋವಿನ ಜೋಳ ಸಂಶೋಧನಾ ಸಂಸ್ಥೆ ಧಾರವಾಡದ ವತಿಯಿಂದ ನಮ್ಮ ಸಂಶೋಧನೆ ಕೂಡ ನಡೀತಾ ಇದೆ. ಅದರಲ್ಲಿ ಕೂಡ ಸಾಕಷ್ಟು ಕೆಲಸಗಳನ್ನಾಗಿದ್ದಾವೆ. ಮುಂದಿನ ವರ್ಷ ಅಥವಾ ಇನ್ನೂ ಉಳಿದ ವರ್ಷದಲ್ಲಿ ಮುಂಬರುವ ವರ್ಷದಲ್ಲಿ ಬರ್ತಾವಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕಂಗಾಲಾಗಿರುವ ರೈತರಿಗೆ ಏನು ನೀವು ಒಂದು
ಹಾಂ,
ಸಂದೇಶ.
ಧೈರ್ಯದ ಮಾತುಗಳನ್ನು ಹೇಳ್ತೀರಿ ಇವಾಗ ಮುಳ್ಳು ಸಜ್ಜೆ ಸಂಬಂಧ?
ಮುಳ್ಳು ಸಜ್ಜೆ ಅಂತಂದ್ರೆ ಇದೊಂದು ಕಳೆ. ಆ ಕಳೆಗೆ ಸಮಗ್ರ ಕಳೆ ನಿರ್ವಹಣಾ ಪದ್ಧತಿಯನ್ನು ರೈತ ಬಾಂಧವರು ಅನುಸರಿಸಬೇಕು. ಯಾಕಪ್ಪ ಅಂತಂದ್ರೆ ಒಂದೇ ಕೆಮಿಕಲ್ ಅಂತಂದ್ರೆ ಒಂದೇ ರಾಸಾಯನಿಕ ಕಳೆನಾಶಕಗಳತ್ತ ಹೋಗಬಾರ್ದು. ಸಮಗ್ರ ಕಳೆ ಬೇಸಾಯ ಪದ್ಧತಿಯನ್ನು ಅಳವಡಿಸ್ಕೊಳ್ರಿ ಅನ್ನುವಂಥ ಒಂದು ಸಂದೇಶವನ್ನು ಎಲ್ಲ ರೈತ ಬಾಂಧವರಿಗೆ ತಿಳ್ಸೋಕ್ಕೆ ಇಚ್ಛೆಪಡ್ತೇನೆ.
ಓಕೆ ಸರ್, ನಿಮ್ಮ ಹೆಸರು, ಡೆಸಿಗ್ನೇಷನ್?
ನಾನು ಡಾಕ್ಟರ್ AH ಬಿರಾದರ್ ಅಂತ, ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರು, ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ.